ಅಕ್ಕಿ ಬೇಳೆ ತುಂಬ್ಕೊಂಬರಕ್ಕಂದ್ರೆ ಏನು ಮಾಡಲಿ, ತುಂಬ್ಕೊಂಬ ನಮಗೆ ಪರಮಾನಂದ. ಈಗ ಹೇಳಲೇಬೇಕು ಪರಿಸ್ಥಿತಿ, ಅವ್ನು ಯಾಕೆ ತಂದು ಈ ಅಲ್ಲಿ ಕೆಲಸ ಮಾಡ್ತಿದ್ದೆ ಏನು ಪರವಾಗಿಲ್ಲ, ಎರಡು ತಟ್ಟೆ ಇಡ್ಲಿ ಕೊಡ್ಸೋರು ನನಗೆ. ಸಾಲ, ಅಲ್ಲಿ ಸಾಲ. ಹಸುವು ಅಂದರೆ ಎಷ್ಟು ಮನುಷ್ಯನಿಗೆ ಅಲ್ಟಿಮೇಟ್. ನೀನೇನು ಅದ್ಭುತ, ಕೋಟಿ ಕೋಟಿ ಏನೇ ಇರಲಿ ಸರ್, ಹಸುವು ಹಸುವಿಗೋಸ್ಕರನೇ ಮನುಷ್ಯ ತಿನ್ನಕ್ಕೋಸ್ಕರನೇ ಅವನು ಕೆಲಸ ಮಾಡೋದು. ಸಿನಿಮಾ ಇಂಡಸ್ಟ್ರಿಗೆ ಇನ್ನೂ ಬಂದಿರಲಿಲ್ಲ, ನಾನು ಬೇರೆ ಕೆಲಸ ಮಾಡಿಬಿಟ್ಟು ಊರಿಗೆ ಹೋಗಿದ್ದೆ. ವೆರಿ ಇಂಪಾರ್ಟೆಂಟ್ ಸರ್ ಮನುಷ್ಯನಿಗೆ ಬೆಂಗಳೂರು ಸ್ಟಾರ್ಟಿಂಗ್ ಬಂದಾಗ ಊಟ ಸರ್, ಆಮೇಲೆ ಮಲ್ಗಕ್ಕೊಂದು ಜಾಗ, ಕೈ ಕೆಲಸ, ಕೈಲಿ ಮಾಡೋ ಅಂಥದ್ದು ಒಂದು ಕೆಲಸ ಕಲ್ತ್ಕೊಂಡ್ರೆ ಜೀವನ ರೂಪಿಸ್ಕೋಬೋದು. ಬರೋಗೆ ಈ ಬೆಂಗಳೂರೊಂದು ಎಷ್ಟು ಸ್ಟ್ರಗಲ್ ಇರುತ್ತೆ, ಏನು ಇಲ್ಲದೆ ಇದ್ದ ಬಂದಾಗ ಹೆಂಗಿರಬೇಕು, ಎಷ್ಟು ಕಷ್ಟ ಇರುತ್ತೆ ಅನ್ನೋದು ನಾನು ಹೇಳ್ತಾ ಇರೋದು. ಈ ನಾವು ಮಜಾ ಅಂತಂದರೆ ಡ್ರೈ ಫ್ರೂಟ್ಸು ಅವನು ಜೋಬಿ ತುಂಬ್ಕೊಂಬಂದ್ಬಿಡೋನು. ಇನ್ನೇನು ತುಂಬ ಕಾಲ ಸರ್ ಪ್ರಾವಿಷನ್ ಸ್ಟೋರಲ್ಲಿ ಅಕ್ಕಿ ಬೇಳೆ ತುಂಬ್ಕೊಂಬರಕ್ಕಂದ್ರೆ ಏನು ಮಾಡಲಿ, ತುಂಬ್ಕೊಂಬ. ನಾವು ಈ ಬ್ರೆಡ್ಡು ಎಲ್ಲ ತಿಂದ್ಮೇಲೆ ಹೊಟ್ಟೆ ತುಂಬಿರಲ್ವಲ್ಲ, ನಿಧಾನ ತೆಗಿಯೋನು ಡ್ರೈ ಫ್ರೂಟ್ಸು ಕೊಡೋನು, ನಮಗೆ ಪರಮಾನಂದ. ದೊಡ್ಡ ದೊಡ್ಡರೇ ಡ್ರೈ ಫ್ರೂಟ್ಸ್ ತಿನ್ನೋಕ್ಕಾಗ್ತಿರಲ್ಲ, ಅಂದರೆ ಅಷ್ಟು ಕಾಸ್ಟ್ಲಿ. ಅವ್ನು ತಂದ್ಬಿಟ್ಟಿರೋನು. ಈಗ ಹೇಳಲೇಬೇಕು ಪರಿಸ್ಥಿತಿ, ಅವ್ನು ಯಾಕೆ ತಂದು ಈ ಅಲ್ಲಿ ಕೆಲಸ ಮಾಡ್ತಿದ್ದೆ ಏನು ಪರವಾಗಿಲ್ಲ, ಅವನ್ನ ಹಂಗೆ ಹಂಗೆ ನಮ್ಮನ್ನ ಒಬ್ರಿಗೊಬ್ರು ಸಾಥ್ ಕೊಟ್ಕೊಂಡು ಇರೋದ್ರಲ್ಲೇ ಒಂದು ಚೂರು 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 ನಾವೇ ಹಂಚ್ಕ ಆ ಥರ ಅದು ಆ ಮಜಾ ಸರ್. ಆಮೇಲೆ ಒಂದು ಸತಿ ಏನಾಗೋಯ್ತು, ನಮ್ಮ ಅಣ್ಣ ಎಲ್ಲೋ ಏನೋ ಕೆಲಸದ ಮೇಲೆಲ್ಲ ಒಂದು ಹದಿನೈದು ಸಾವಿರ ಹೋಗ್ಬಿಟ್ಟ. ಅವನೇನು ಅಂದರೆ ಹೆಂಗೆ ಇವ್ನು ಕೆಲಸ ಮಾಡ್ತಾವನೆ, ಇವನ ಹತ್ರ ದುಡ್ಡಿರುತ್ತೆ ಹೆಂಗೆ ಮಾಡ್ಕೊಂತಾನೆ ಅಂತ. ನನ್ನ ಹತ್ರ ದುಡ್ಡಿಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ಬರ್ತೀನಿ ಆಗ್ತಿಲ್ಲ. ಅವ್ನು ಶ್ರೀನಿವಾಸನನು ಹರಿಶ್ಚಂದ್ರ ಘಾಟ್ ಹತ್ರ ತಟ್ಟೆ ಇಡ್ಲಿ ಕೊಡೋರು ಸರ್. ನನಗೆ ಇನ್ನೂ ನೆನಪಿದೆ, ಆ ತಟ್ಟೆ ಇಡ್ಲಿ ನಾನು ಇಲ್ಲಿವರೆಗೂ ತಿಂದಿಲ್ಲ. ಮೂರು ರೂಪಾಯಿ ಒಂದು ತಟ್ಟೆ ಇಡ್ಲಿ, ಎರಡು ತಟ್ಟೆ ಇಡ್ಲಿ ಕೊಡ್ಸೋರು ನನಗೆ. ಪಾಪ ಅವನು ನಾನು ಚೆನ್ನಾಗಿ ನೋಡ್ಕೊಂಡು ತಟ್ಟೆ ಇಡ್ಲಿ ಕೊಡಿಸಿ ಮುಂದೆ ಅದು ಸಾಲ, ಮಜಾ ನೋಡಿ ಸಾಲ. ನಾನು ಏನು ಅಂತಂದರೆ ನಂತಲೂ ಇಲ್ಲಪ್ಪ, ನನಗೆ ಅವ್ರಿಗೆ ಗೊತ್ತು, ಕೊಡೋಣ ಬಿಡು ಪೇಮೆಂಟ್ ಆದಮೇಲೆ ಅಲ್ಲಿಂದ ಮುಂದೆ ಬರೋದು. ಒಂದು ಪ್ರಾವಿಷನ್ ಸ್ಟೋರ್ ಥರ, ಅಲ್ಲಿ ಬಾಳೆಹಣ್ಣು ಕೊಡ್ಸೋನು, ಪಚ್ಚ ಬಾಳೆಹಣ್ಣು. ಯಾಕೆಂದರೆ ಎರಡು ತಟ್ಟೆ ಇಡ್ಲಿ ಹೊಟ್ಟೆ ತುಂಬಿರ್ತಿರಲ್ಲ, ಅವಾಗ ಇನ್ನು ಹುಡುಗರು ತಿನ್ನಬೇಕು ಅಂತ. ಅಲ್ಲಿ ಸಾಲ, ಏನಪ್ಪ ಇಲ್ಲೂ ಸಾಲ, ಹೂನಪ್ಪ ನನಗೆ ಇಲ್ಲಿ ಪರ್ ನಿನ್ಗೆ ಪರಿಚಯ ಇಲ್ಲ, ನೀನು ತಿನ್ನೋ ಸಾಲ. ಸೀದಾ ರೂಮ್ಗೆ ಹೋಗ್ಬಿಟ್ಟು ಮಲ್ಗೋದು. ಅಂದರೆ ಈ ಥರ ಎಷ್ಟೋ ದಿವಸ ಪಾಪ ಅವರು ನನಗೆ ಶ್ರೀನಿವಾಸನವರು ಇವತ್ತು ಅವ್ರ ಊರಿಗೆ ಹೋಗಿ ಊರಲ್ಲಿದ್ದಾರೆ, ಸೆಟ್ಲಾಗಿದ್ದಾರೆ, ನಮ್ಮೂರ ಹತ್ರನೇ ಊರು. ಆಮೇಲೆ ಗುರು ಅಂತ ನಮ್ಮ ಲೋಕಣ್ಣ ಫ್ರೆಂಡ್, ಅವರು ಅಷ್ಟೇ. ನಾ ಅವರು ಇವ್ರು ಇಲ್ಲದೆ ಇದ್ದಾಗ ಅವ್ರು ಕೊಡ್ಸೋದು ನಮಗೆ. ಅಂದರೆ ನಾನು ಎಲ್ಲ ಏನು ಕೇಳ್ತಿದ್ದೀನಿ ಅಂದರೆ ಸರ್, ನಮಗೂ ಯಾರು ಇಲ್ಲ ಗಿಲ್ಲ ಅಂತ ಏನಾರು ಅಂದ್ಬಿಟ್ರೆ ನಾವು ಮನಸ್ಸು ತಡೆಯೋದೇ ಇಲ್ಲ. ಯಾಕೆಂದ್ರೆ ಆ ದಿನ ನಾನು ನೋಡಿ ಬಂದಿದ್ದೀನಿ, ಬೇರೆ ಅದಕ್ಕೆ ಯಾವ್ದು ಕಾರ ಆದ್ರಿಲ್ಲ, ಏನೋ ತಿನ್ನೋಕ್ಕೆ ಉಣ್ಣಕ್ಕೆ ಇಲ್ಲ ಅಂತಂದರೆ ನನ್ನ ಕೈಲಾಗಿದ್ದು ನಾನು ಇವತ್ತವರೆಗೂ ನಾನು ಇಲ್ಲ ಅನ್ನೋಕ್ಕೆ ಹೋಗಿಲ್ಲ ಸರ್. ಈ ಕರೋನಾ ಟೈಮಿಂದ ಹಿಡಿದು ಹೇಳ್ತಾ ಇದ್ದೀನಿ ನಾನು. ಅಂದರೆ ನಾವು ಇಲ್ಲದೆ ಇದ್ದಿದ್ದ ಟೈಮೆಲ್ಲ ನೋಡ್ಕೊಂಬಂದಿಲ್ಲದೆ ಇರೋದ್ರ ಬಂದಿರೋದ್ರಿಂದ ಆ ಟೈಮ್ಗಳೆಲ್ಲ ಆ ಹಸುವು ಅನ್ನೋದು, ಆ ಹಸುವಿದು ಆ ಒಂದಿದು ನಮಗೆ ಚೆನ್ನಾಗಿ ಗೊತ್ತು. ಹಸುವು ಅಂದರೆ ಎಷ್ಟು ಮನುಷ್ಯನಿಗೆ ಅಲ್ಟಿಮೇಟ್. ನೀನೇನು ಅದ್ಭುತ ಕೋಟಿ ಕೋಟಿ ಏನೇ ಇರಲಿ ಸರ್, ಹಸುವು ಹಸುವಿಗೋಸ್ಕರನೇ ಮನುಷ್ಯ ತಿನ್ನಕ್ಕೋಸ್ಕರನೇ ಅವನು ಕೆಲಸ ಮಾಡೋದು. ಇನ್ನೇನಕ್ಕೆ ಸರ್ ಕೆಲಸ ಮಾಡೋಕ್ಕಾಗತ್ತೆ? ಅಲ್ಟಿಮೇಟು ಊಟ ಬೇಕು. ಅದು ಅದನ್ನು ಈ ಆ ಸ್ಟ್ರಗಲ್ ಫೀಲ್ಡಲ್ಲಿ ಬಟ್ ನಾವು ಅಲ್ಲೆಲ್ಲೋ ಒಂದೆರಡು ತಟ್ಟೆ ಇಡ್ಲಿ ತಿನ್ನು, ಒಂದು ಬಾಳೆಹಣ್ಣು ತಿಂದು ನಡ್ಕೊಂಡು ನಡ್ಕೊಂಡೇ ಬರ್ಬೇಕು, ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು, ದೂರ ಅದು ತಿನ್ಕೊಂಡು. ಅದಕ್ಕೆ ಬೇರೆ ಇಲ್ಲೆಲ್ಲರೂ ಹತ್ರ ತಿನ್ನೋಣ ಅಂದ್ರೆ ಯಾರು ನಮಗೆ ಸಾಲ ಕೊಡಲ್ಲ, ಅಲ್ಲೇ ಹೋಗ್ಬೇಕು. ಯಾಕಂದ್ರೆ ಅವ್ನು ನಮ್ಗೆ ನೋಡ್ಕೊಂಬಿಟ್ಟಿದ್ದ, ಏ ಇವ್ರು ಗ್ಯಾರಂಟಿ ಪಾಪ ಪಾಪ ತಿಂಗ್ಳಾಗ್ತಿದ್ದಂಗೆ ಬಂದು ಕೊಟ್ಟೋಗ್ತಾರೆ, ನಂದೇನು ಇರ್ತಿರಲ್ಲ ದುಡ್ಡು, ನನಗೆ ಕಮ್ಮಿ ಇರ್ತಿತ್ತು ಪಟ್ಟಪ್ಪ, ಅವರೇ ಕೊಡಿಸ್ತಾ ಇದ್ರು. ನಮ್ಮ ಅಣ್ಣ ಇಲ್ವಲ್ಲ ಪಾಪ, ಹೊಸ್ತ ಹೊಸ್ದಾಗಿ ಹೋಗಿದ್ನಲ್ಲ ಬೆಂಗಳೂರಿಗೆ, ಆಮೇಲೆ ಹೊಲ್ಟ್ಗಿಟ್ಬಿಟ್ಟು ಊರ್ಗಡಿಕೆ ತಿನ್ನಕ್ಕಿಲ್ದಲೆ ಇದ್ಕೊಂಡು ಇವನು ಏನಾದ್ರು ಒಂದು ಜೀವನ ಕಟ್ಕೊಳ್ಳಿ ಪಾಪ ಅಂತ. ಅಂದರೆ ನಾವು ಯಾವ ಗುರು ಅಂತ ಇದ್ರು ನಮ್ಮೂರ ಪಕ್ಕನೇ ಆಲ್ದಕಟ್ಟೆ ಅಂತ, ಅವರು ಒಂದಷ್ಟು ದಿನ ಆಯಪ್ಪನು ಅವರು ಆ ಥರದಕ್ಕೆಲ್ಲ ಇದು ಮಾಡೋರಲ್ಲ, ಅವರೂ ಸಹಿತ ನಾನು ಕರ್ಕೊಂಡೋಗಿ ಅದೇನೋ ನನ್ನ ಕಂಡ್ರೆ ಅವ್ರಿಗೇನೋ ಇಷ್ಟನೋ ಏನೋ ಗೊತ್ತಿಲ್ಲ, ಕರ್ಕೊಂಡೋಗಿ ಅವರು ಕೊಡ್ಸಾರು ತಿನ್ಕೊಂಡು. ಈ ಥರ ನಮ್ಮದು ಆ ಕಷ್ಟದ ದಿನಗಳು ಇದೆಯಲ್ಲ ಸರ್, ಇವಾಗ ನೆನೆಸ್ಕೊಂಡ್ರೆ ಓಹೋ ಯಪ್ಪ ದೇವ್ರೆ ಈ ಥರ ಉಣ್ಣಕ್ಕೆ ತಿಂದಂಗೆಲ್ಲ ಜೀವನ ಮಾಡ್ಕೊಂಡು ಇದ್ವಲ್ಲಪ್ಪ ಅಂತಂದರೆ ನಾನು ಹೇಳ್ತಿರೋದು ಇದು ಇದು ಈ ಆ ಸ್ಟ್ರಗಲ್ ಎಲ್ಲ ಪಟ್ಟಾಗ ಅದನ್ನು ನೆನೆಸ್ಕೊಳಕ್ಕೆ ಒಂಥರ ಖುಷಿ ಇರುತ್ತೆ ಸರ್. ನೋಡಿ ಎಲ್ಲ ಅವರೆಲ್ಲ ನಾವೆಲ್ಲ ಸೇರ್ಕೊಂಡು ಕಡೆ ಸೇರಿದಾಗ ಆ ಒಂದು ನೆನಪುಗಳನ್ನ ಹಂಚ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಯಾವುದೇ ಜೀವನ ಆಗಲಿ ಸರ್, ಸಲೀಸ ಸಿಗಬಾರ್ದು ಯಾರಿಗೂ. ನಿನ್ಗೆ ಹೋಗ್ತಿದ್ದಂಗೆ ನಿನ್ನ ಮಾವಿನಕಾಯಿ ಮರದಲ್ಲಿ ಹಿಂಗೆ ಕೆಳಗಡೆ ಇರ್ತಾರೆ, ಪಟಕನ್ ಕಿತ್ಕೊಂಡು ಹಿಂಗೆ ತಿನ್ನೋ ಥರ ಇರಬಾರ್ದು. ನಿನಗೆ ಅದು ಕಲ್ಲು ಹೊಡಿಬೇಕು, ಮರ ಹತ್ತಕ್ಕೆ ಟ್ರೈ ಮಾಡಬೇಕು, ದೊಣ್ಣೆಲಿ ಹೊಡಿಬೇಕು, ಎಲ್ಲಿ ಹೊಡಿಬೇಕು, ಇದು ಏನೋ ಇಷ್ಟಾಗಲ್ಲ, ಒಂದು ಹತ್ತು ಸತಿ ಒಂದು ಇಪ್ಪತ್ತು ಸತಿ ಕಲ್ಲು ಹೊಡಿ ಆಮೇಲೆ ಕೆಳಗೆ ಬೀಳಬೇಕು. ಆವಾಗ ಆ ಮಜಾನೇ ಬೇರೆ. ಹಿಂಗೆ ಹೋಗ್ತಿದ್ದಂಗೆ ಕೈ ಕಿತ್ಕೊಂಡು ತಿಂದ್ಬಿಟ್ರೆ ಇರಲ್ಲ. ಬಟ್ ಆ ಆ ಸ್ಟ್ರಗಲ್ ನಾವು ಪಟ್ಟಿದ್ದೀವಿ ಅಂತ ಹೇಳ್ಕೊಳಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಅಂದರೆ ಇದನ್ನು ನಾವೇ ಪಟ್ಟಿದ್ದೀವಿ ಅಂತಲ್ಲ, ನಮ್ಮ ಸುತ್ತಮುತ್ತ ಈಗ ಯಾರು ನೀವು ಹಳ್ಳಿ ಕಡೆಯಿಂದ ಬಂದು ಇಲ್ಲಿ ನನ್ನ ತಮ್ಮ ಜೀವನ ಕಟ್ಕೋಬೇಕು ಅಂತ ಬರ್ತಾರೋ ಅವರೆಲ್ಲ ಪಟ್ಟಿರ್ತಾರೆ. ಅದರೊಳಗೆ ನಾನು ಒಬ್ಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನೀವು ನಂಬಬೇಕು ಸರ್, ನಾನು ಬೆಂಗಳೂರಿಗೆ ಬಂದಾಗ ಒಂದು ತಿಂಗಳು ನನಗೆ ಕೆಲಸ ಇಲ್ಲ. ಅಂದರೆ ನಾವು ಬೆಂಗಳೂರಿಗೆ ಬರ್ತಿದ್ದಂಗೆ ಯೂಶಲಿ ಏನು ಮಾಡ್ತಾರೆ ಹುಡುಗರೆಲ್ಲ ಹೋಟ್ಲಿಗೆ ಸೇರ್ಬಿಡ್ತಾರೆ. ಏನಕ್ಕೆ ಹೋಟ್ಲಿಗೆ ಸೇರ್ತಾರೆ ಅಂದರೆ ಅಲ್ಲಿ ಒಂದು ಊಟ ಆಗುತ್ತೆ, ಇನ್ನೊಂದು ಒಂದು ಒಂದು ಸ್ವಲ್ಪ ಏನೋ ಒಂದು ಒಂದು ಅಮೌಂಟ್ ಅಂತಲೂ ಕೊಡ್ತಾರೆ, ಒಂದು ಊಟ ತಿಂಡಿ ಆಗುತ್ತೆ. ವೆರಿ ಇಂಪಾರ್ಟೆಂಟ್ ಸರ್ ಮನುಷ್ಯನಿಗೆ ಬೆಂಗಳೂರು ಸ್ಟಾರ್ಟಿಂಗ್ ಬಂದಾಗ ಊಟ ಸರ್, ಆಮೇಲೆ ಮಲ್ಗಕ್ಕೊಂದು ಜಾಗ, ಇವೆರಡು ಸಿಕ್ಬಿಟ್ರೆ ಮನುಷ್ಯಂಗೆ ಅವ್ನು ತೃಪ್ತ. ಅಂದರೆ ಬಂದಾಗ ನೆಕ್ಸ್ಟ್ ಫ್ಯೂಚರ್ ಬೇರೆ ಇರುತ್ತೆ. ಬಂದು ಬೆಂಗಳೂರಿಗೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಯಾರೋ ಒಬ್ರು ಸಪೋರ್ಟ್ಗೆ ಅಂತ ಒಬ್ರು ಗಾಡ್ ಫಾದರ್ ಅಂತ ಇರಲೇಬೇಕು. ಏನು ಇಲ್ಲದೆ ಬಂದು ಸಾಧಿಸಿರೋರು ಇದ್ದಾರೆ. ಬಟ್ ನಮ್ದು ದಾರಿ ಹೆಂಗಿದೆ ಅಂತ ನಂಗೆ ಹೇಳ್ತಾ ಇದ್ದೀನಿ. ನಮ್ಮ ಅಣ್ಣನ ಸಹಾಯದಿಂದ ನಾನು ಬೆಂಗಳೂರಿಗೆ ಬಂದೆ. ಒಂದು ತಿಂಗಳು ಅಂದರೆ ನಾನು ಯಾವ ಕೆಲಸ ಅಂತ ಇರಲಿಲ್ಲ. ಅವರು ಶಿವರಾಜ್ ಕ್ಯಾತನ್ಕೊಪ್ಪ ಅಂತ ನಮ್ಮ ಅಣ್ಣನ ಫ್ರೆಂಡ್ ಅವರು, ನಮ್ಮ ಲೋಕಣ್ಣ ಫ್ರೆಂಡು ಅವರು. ಕಾವೇರಿ ಚಾನಲ್ ಅಂತ ಅವಾಗ ಚಾನಲ್ ಬರ್ತಾ ಇತ್ತು. ಅವಾಗ ಅವರು ಅವ್ರ ಹತ್ರ ಈ ಥರ ನಮ್ಮ ತಮ್ಮ ಇದ್ದಾನೆ, ನಿಮ್ಮ ಅಸ್ಟೆಂಟಾಗಿ ಕರ್ಕೊಳ್ಳಿ ಅಂತ ಹೇಳಿದ್ರು. ಯಾರೋ ನಮ್ಮಣ್ಣ ಹೇಳಿದ್ರು. ಬಟ್ ನನಗೇನಿತ್ತು ಅಂತಂದ್ರೆ ನನಗೇನು ಗೊತ್ತಿಲ್ಲ, ನಮಗೆ ಶೂಟಿಂಗ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಾನು ಅಪ್ಪ ನನಗೆ ಯಾವ್ದಾರು ಒಂದು ಕೆಲಸ ಕೊಡಿಸ್ಬಿಡಪ್ಪ, ನಾನು ಏನೋ ಡ್ರೈವಿಂಗ್ ಮಾಡ್ತೀನಿ ಅಂತ. ಅವ್ನು ನಮ್ಮಣ್ಣ ಡ್ರೈವಿಂಗ್ ಕೆಲಸ ತುಂಬ ಕಷ್ಟ, ನಾವು ಪಡ್ತಿರೋ ಕಷ್ಟನೇ ಸಾಕು, ನೀನು ಅದೇ ಬರಬೇಡ, ನೀನು ಏನಾದ್ರು ಒಂದು ಕೈ ಕೆಲಸ ಕೈಲಿ ಮಾಡೋ ಅಂಥದ್ದು ಒಂದು ಕೆಲಸ ಕಲ್ತ್ಕೊಂಡ್ರೆ ಜೀವನ ರೂಪಿಸ್ಕೋಬೋದು, ಇದೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಅವ್ನು ನಾನು ಒಂದು ತಿಂಗಳು ನನಗೆ ಅವ್ನು ಆಟೋ ಓಡಿಸ್ತಿದ್ದೆ, ಆಟೋ ಮುಟ್ಟಕ್ಕೂ ಬಿಡಲಿಲ್ಲ, ಬೇಡ ನೀನು ಬೇಡ ಅಂತ ಹೇಳ್ಬಿಟ್ಟು ನನಗೆ ಹತ್ತು ರೂಪಾಯಿ ಕೊಡೋಣ ಸರ್.
ಪ್ರತಿದಿನ ಅಂದರೆ ಅವಾಗೆಲ್ಲ ಹಂಗೆ ಇತ್ತು. ಫಿಲಮ್ ಥಿಯೇಟ್ರಿಗೆ ಗಾಂಧಿ ಕ್ಲಾಸಲ್ಲೇ ನೋಡ್ತಿದ್ದು. ಅವಾಗ ಒಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ, ನಾನು ಹೇಳ್ತಿರೋದು twenty four twenty four years back ಅಂದರೆ ಅಷ್ಟಿತ್ತು. ಹತ್ತು ರೂಪಾಯಿ ಕೊಡೋಣ ಸರ್, ನಮ್ಗೆ ಎಷ್ಟು ಹುಚ್ಚು ಅಂತ ಅಂದರೆ ಹೇಳ್ತಿದ್ದೀನಿ. ಅಪ್ಪು ಸಿನಿಮಾ ಆ ಥರದ್ದೆಲ್ಲ, ಅಪ್ಪು ಸಿನಿಮಾ ಅನ್ಸುತ್ತೆ, ಅಪ್ಪು ಸಿನಿಮಾ ಮೂರು ಸತಿ ಕಂಟಿನ್ಯೂ ಮೂರು ದಿನ ನೋಡಿದ್ದೀನಿ ಸರ್ ನವರಂಗ್ ಥಿಯೇಟ್ರಲ್ಲಿ. ಅಂದರೆ ಅಷ್ಟು ಹುಚ್ಚು. ಅಂದರೆ ನಾವೇನು ಇಂಡಸ್ಟ್ರಿ ಬರ್ತೀವಿ ಅಂತ ಗೊತ್ತಿಲ್ಲ. ಹತ್ತು ರೂಪಾಯಿ ಕೊಡೋದ್ರಲ್ಲಿ ನಾನು ಹೋಗಿ ಐದು ರೂಪಾಯಿ ಅಂದರೆ ತಿಂಡಿ ಕೊಡಿಸ್ಬಿಟ್ಟು ಹೋಗೋಣ, ಅವ್ನು ಆಟೋಗೆ ಹೋಗೋನು ಹತ್ತು ರೂಪಾಯಿ ಕೊಡೋನು, ಐದು ರೂಪಾಯಿ ಊಟ ಮಾಡುವಂತ ಕೊಟ್ಟೋಗೋನು, ಸಿನಿಮಾ ನೋಡುವಂತ ಕೊಟ್ಟು ಹೋಗ್ತಿರ್ಲಿಲ್ಲ. ನಾನು ಹುಚ್ಚು, ಸಿನಿಮಾ ಹೋಗಿ ನೋಡೋದು, ಒಂದು ಬನ್ನು ಗುಲ್ಕನ್ ಅಂತ ಬರೋದು, ನನಗೆ ಇವಾಗಲೂ ಇಷ್ಟ ಅದು. ಅಲ್ಲಿ ಕಂಬಿಗೆ ಕೆಳ ಅಂದರೆ ಕೊಡೋರು ಅವರು ಮಧ್ಯದಲ್ಲಿ ತಂದು, ನಾವೇನು ತಿಂದಿರ್ತಿರ್ಲಿವಲ್ಲ ಮಧ್ಯಾಹ್ನ, ಅಲ್ಲಿ ಹೋಗ್ಬಿಟ್ಟು ಅದು ತಿಂದ್ಬಿಟ್ಟು ನಾನು ಸಿನಿಮಾ ನೋಡ್ತಿದ್ದೆ. ಅಂದರೆ ನನಗಿನ್ನೂ ಆ ಅಪ್ಪು ಸಿನಿಮಾ ಅಂತಂದ್ರೆ ಹಂಗೆ ಕಣ್ಣು ಹೊಡೆದಂಗಿದೆ. ಯಾಕೆಂದರೆ ಗಾಂಧಿ ಕ್ಲಾಸಲ್ಲಿ ಹಿಂಗೆ ಹಿಂಗೆ ಕುತ್ಕೊಂಡು ಕೆಳಗಡೆ ನೋಡೋ ಆ ಮಜಾನೇ ಬೇರೆ. ಇವತ್ತೇನೋ ಗೋಲ್ಡ್ ಕ್ಲಾಸ್ ಅಂತೆ, ಐಪ ಏನೇನೋ ಬಂದಿರ್ಬೋದು, ಆ ಮಜಾ ಎಲ್ಲ ನಾವು ಅನುಭವಿಸಿದೀವಿ ಸರ್. ಅಷ್ಟು ಸಿನಿಮಾ ಅಂದರೆ ಹುಚ್ಚು. ಅಲ್ಲಿಂದ ಹಿಂಗೆ ಶುರುವಾಯಿತು. ಅದು ಎಷ್ಟು ದಿನ ಆಗುತ್ತೆ ಹಂಗೆ ಪಾರ್ಕು ಗೀರ್ಕು ಅಲ್ಲಿ ಇಲ್ಲಿ ಓಡಾಡ್ಕೊಂಡು, ಮತ್ತೆ ಹೆಂಗೆ ಅಂತಂದ್ರೆ ಸಾಯಂಕಾಲ ಬರೋಣ, ದುಡ್ಡು ಕೊಟ್ಟು ಹೋಗಿರಲ್ಲ ನಮ್ಮಣ್ಣ. ಈಗ ಹೆಂಗಪ್ಪ ಈಗ ಊಟ ಮಾಡ್ದ ನಾನು ನಾನು ಊಟ ಮಾಡಿಲ್ಲ ಅಂದರೆ ಬೈತಾನೆ, ಪಿಕ್ಚರ್ಗೆ ಹೋಗಿದ್ದೀನಿ ಅಂದರೆ ಊಟಕ್ಕೆ ಇಲ್ಲ ಒಂದು ಪಿಕ್ಚರ್ಗೆ ಹೋಗ್ತಾನೆ ಅಂತ. ನಾನು ಹಸ್ಕ ಮಲ್ಕೊಂತಿದ್ದೆ ಹೊರತು ಯಾವತ್ತೂ ನಾನು ಊಟ ಮಾಡಿಲ್ಲ ಅಂತ ಹೇಳ್ತಿಲ್ಲ. ಅದು ನನ್ನ ಸ್ವಾಭಿಮಾನ ಅವತ್ತಿಂದಲೇ ಶುರುವಾಗಿತ್ತು, ಇವತ್ತರೆಗೂ ಅದೇ ಕಂಟಿನ್ಯೂ ಆಗಿದೆ. ಅಂದರೆ ನಾವು ಚಿಕ್ಕದ್ರಲ್ಲಿ ಏನು ಅಳವಡಿಸ್ಕೊಂತೀವೋ ಅದು ಕಂಟಿನ್ಯೂ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಆಮೇಲೆ ಹಂಗು ಹಿಂಗು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಲಾಸ್ಟ್ಗೆ ಶಿವರಾಜ್ ಕ್ಯಾತನ್ಕೊಪ್ಪ ಅಂತ ಮೇಕಪ್ ಆರ್ಟಿಸ್ಟು, ಅವಾಗ ತುಂಬ ಫೇಮಸ್ಸು. ಅವ್ರ ಹತ್ರ ತುಂಬ ಒಂದು ಏಳೆಂಟು ಜನ ಕೆಲಸ ಮಾಡ್ತಿದ್ರು. ಅದರಲ್ಲಿ ಅವಾಗ ಒಂದು ತಿಂಗಳಾದಮೇಲೆ ಟೈಮ್ ತೊಗೊಂಡ್ರು ಅವ್ರು ನನ್ನ ಹತ್ರ. ಟೈಮ್ ತೊಗೊಂಡೋಗಿ ಅವ್ರ ಹತ್ರ ಹೋದೆ. ಇಲ್ಲಿ ಶಿವ ಅವ್ರಿಗೆ ಅವ್ರ ಹತ್ರ ಕರ್ಕೊಂಡು ಹೋದ್ರು. ಅವರ ಅವರು ಅವ್ರ ಅಸ್ಟೆಂಟ್ ಹತ್ರ ನನ್ನ ಫಸ್ಟ್ ದಿವಸ ಮನೆತನ ಅಂತ ಸೀರಿಯಲ್, ಹೊಸ ಮನೆತನ ಅಂತ, ಮುಂಚೆ ಡಿ ಡಿ ಒನ್ನಲ್ಲಿ ಮನೆತನ ಅಂತೆಲ್ಲ ಬರ್ತಿತ್ತು. ಅಲ್ಲಿ ಅವ್ರದ್ದು ಅದು ಗುರು ಚಿ ಗುರುದತ್ತು ಶ್ಯಾಮ್ ಸಾರ್ ಅಂತ ಎಲ್ಲ ಮುಂಚೆ ಇದ್ರು. ಅಂದರೆ ಈಗ ಅಳುಬ್ರು, ತುಂಬ ಅಳುಬ್ರು ಅವ್ರದ್ದು. ಅವ್ರು ಇದರಲ್ಲಿ ಮನೆತನ ಅಂತ ಎರಡೂವರೆಲ್ಲಿ ಬರ್ತಿತ್ತು ಡಿ ಡಿ ಒನ್ನಲ್ಲಿ. ಅದು ಹೊಸ ಮನೆತನ ಅಂತ ಹೇಳ್ಬಿಟ್ಟು ಅದೇ ಆರ್ಟಿಸ್ಟ್ಗಳನ್ನೆಲ್ಲ ಇಟ್ಕೊಂಡು, ತುಂಬ ಬಿಗ್ ಆರ್ಟಿಸ್ಟು, ಅದನ್ನ ಇಟ್ಕೊಂಡು ಇಲ್ಲಿ ಹೊಸ ಮನೆತನ ಅಂತ ಶುರು ಮಾಡಿದ್ರು ಅವಾಗ ತಾನೆ. ನಾನು ಅವಾಗ ಅಸಿಸ್ಟೆಂಟ್ ಆಗಿ ವೈಟ್ ಹೌಸ್ ಅಂತ ಇದೆ ರಾಜಾಜಿನಗರದಲ್ಲಿ, ಇವಾಗ ಕೊಡ್ತಿಲ್ಲ ಶೂಟಿಂಗ್ಗೆ, ಅಲ್ಲಿ ಎಂಟ್ರಿ ಆದೆ ಸರ್. ಅಂದರೆ ನಮ್ಮ ಜೀವನ ಒಂದು ಬ್ಯಾಗ್ ಹೆಗ್ಲಿಗೆ ಹಾಕೊಂಡು ನಮ್ಮ ಜೀವನ ಅಲ್ಲಿ ಶುರುವಾಯಿತು. ಅಲ್ಲಿ ಸುರೇಶ್ ಕೊಪ್ಪ ಅಂತ, ಅಂದರೆ ಶಿವರಾಜ್ ಕ್ಯಾತುಕೊಬ್ಬರು ಅಸಿಸ್ಟೆಂಟ್, ಅವ್ರ ಅಸಿಸ್ಟೆಂಟ್ ನಾನು, ಏನು ಗೊತ್ತಿಲ್ಲ, ಒಂದು ಬ್ಯಾಗ್ ನೇತಾಕೊಂಡು ನಮ್ಮದು ಜೀವನ ಶುರುವಾಯಿತು. ಅಲ್ಲಿಂದ ನಾನು ಮೇಕಪ್ ಅಸಿಸ್ಟೆಂಟ್ ಆಗಿ ಸುಮಾರು ಮನೆತನ, ಮಹಾಯಜ್ಞ, ಆನಂದ ಸಾಗರ, ಆಮೇಲೆ ಕಾವ್ಯಾಂಜಲಿ, ಸುಪ್ತ ಮನಸ್ಸಿನ ಸಪ್ತಸ್ವರಗಳು, ಆಮೇಲೆ ಸಂಜೀವಿನಿ ಅಂತ ಒಂದು ಸೀರಿಯಲ್ ಶ್ರೀಕಾಂತ್ ಕುಲಕರ್ಣಿ ಅಂತ ಡೈರೆಕ್ಷನ್ ಮಾಡಿದ್ರು. ಬಟ್ ಅದು ಟೆಲಿಕಾಸ್ಟೇ ಆಗಿಲ್ಲ. ತುಂಬ ಅದ್ಭುತ ಸೀರಿಯಲ್ಲು. ಆ ಥರದ್ದು ಒಂದೊಂದು ಸಿನಿಮಾ ಥರ ಸೀರಿಯಲ್ಲು ಶೂಟಿಂಗ್ ಆಗಿ ಟೆಲಿಕಾಸ್ಟ್ ಆಗದಲ್ಲೇ ಇರುತ್ತೆ. ಹಿಂಗೆ ಸುಮಾರು ಸೀರಿಯಲ್ ಅಸಿಸ್ಟೆಂಟಾಗಿ ಕೆಲಸ ಮಾಡಿದೆ ಸರ್. ಆಮೇಲೆ ಲಾಸ್ಟಿಗೆ ಬಾಲಾಜಿ ಟೆಲಿಫಿಲಮ್ಸ್ ಅಂತ ಸಂಸ್ಥೆ, ಒಂದು ದೊಡ್ಡ ಸಂಸ್ಥೆ, ಇವಾಗ ಇಲ್ಲಿ ಕನ್ನಡದಲ್ಲಿಲ್ಲ. ಅಲ್ಲಿ ನಾನು ಮತ್ತು ಅಸಿಸ್ಟೆಂಟಾಗಿ ಹೋದೆ. ಒಂದು ಕುಂಕುಮ ಭಾಗ್ಯ ಅಂತ ಒಂದು ಸೀರಿಯಲ್ಗೆ ಅಸಿಸ್ಟೆಂಟಾಗಿ ಹೋಗಿ ಅಲ್ಲಿ ಕುಂಕುಮ ಭಾಗ್ಯ, ಕಾದಂಬರಿ, ಕನ್ಯಾದಾನ, ಅಲ್ಲಿ ಅದು ಅಷ್ಟು ಎಷ್ಟು ಕಪಿಚೇಷ್ಟೆ ಇಷ್ಟು ಸೀರಿಯಲ್ ಮಾಡಿದ್ರು ಅಷ್ಟು ಸೀರಿಯಲಲ್ಲೂ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ. ಆಮೇಲೆ ಅಲ್ಲೇ ಮೇಕಪ್ ಮ್ಯಾನು ಅದೇ ಕುಂಕುಮ ಭಾಗ್ಯ ಸೀರಿಯಲ್ ಮೇಕಪ್ ಮ್ಯಾನ್ ಅದೇ. ಅಲ್ಲಿ ಬಾಂಬೆಯಿಂದ makeupartist ಇದ್ದರು, ಅವಾಗ ಅವ್ರ ಕೈ ಕೆಳಗೆ ನಾವು ಕೆಲಸ ಮಾಡಬೇಕಾಗಿತ್ತು. ಅದೆಲ್ಲ ಅಲ್ಲಿ ಮಾಡ್ತಾ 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 ನಾನು ಕುಸುಮಾಂಜಲಿ ಅಂತ ಒಂದು ಸೀರಿಯಲ್ಗೆ ನಾನು ನಾನೇ ಓನಾಗಿ ಒಪ್ಕೊಂಡು ಒಂದು ಸೀರಿಯಲ್ ಒಪ್ಕೊಂಡೆ. ಅದು ಒಂದು ಸಾವಿರ ಎಪಿಸೋಡ್ ಹೋಯ್ತು ಕುಸುಮಾಂಜಲಿ ಅಂತ, ಉದಯ ಟಿ ವಿಲಿ ಬಂತು. ಅದನ್ನು ಮಾಡಿದೆ. ಅದಾದಮೇಲೆ ಸುಮಾರು ಈ ಥರನೇ ಸಹ ಸೀರಿಯಲ್ಗಳು ಒಂದೊಂದು ಸಾವಿರ ಎಪಿಸೋಡು ಕುಸುಮಾಂಜಲಿ ಅಂತ ಒಂದು, ರಾಧಾ ಕಲ್ಯಾಣ ಅಂತ ಒಂದು, ಹಳೆ ರಾಧಾ ಕಲ್ಯಾಣ ಹೊಸದೊಂದು ಬಂತು, ಅದೆಲ್ಲ ಹಳೆ ರಾಧಾ ಕಲ್ಯಾಣ ಅಂತ ಒಂದು, ಆಮೇಲೆ ರಥಸಪ್ತಮಿ ಅಂತ, ರೋಬೋ ಫ್ಯಾಮಿಲಿ ಅಂತ ಒಂದು ಆರುನೂರೈವತ್ತು ಎಪಿಸೋಡ್ ಬಂತು ಕಾಮಿಡಿದು. ಹಿಂಗೆ ಒಂದು ಒಂದು ಐದಾರು ಸೀರಿಯಲ್ಲು ಒಂದು ಸಾವಿರ ಎಪಿಸೋಡ್ ಮಾಡ್ತಿದ್ದೀನಿ ಸರ್. ಪ್ರೆಸೆಂಟು ಪುಟ್ಟಕ್ಕನ ಮಕ್ಕಳು ಅಂತ ಉಮಾಶ್ರೀ ಅಮ್ಮ ದೊಡ್ಡ ದೊಡ್ಡ ಆರ್ಟಿಸ್ಟೇ ಇದ್ದಾರೆ, ಮಂಜು ಭಾಷಿಣಿಯವರು ದೊಡ್ಡ ದೊಡ್ಡ ಆರ್ಟಿಸ್ಟು, ಸಾರಿಕಮ್ಮ. ಈ ಈಗ ಪ್ರೆಸೆಂಟ್ ಆ ಸೀರಿಯಲ್ ಮಾಡ್ತೀನಿ. ಆಲ್ರೆಡಿ ಮೂರು ವರ್ಷದಿಂದ ಅದೇ ಸೀರಿಯಲ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ಮಧ್ಯೆ ಮಧ್ಯೆ ನಾನು ಸಿನಿಮಾಗಳು ಮಾಡ್ತಾ ಇದ್ದೆ. ನನಗೆ ಅವಾಗ ಇನ್ನೂ ಕಾರ್ಡ್ ಇರಲಿಲ್ಲ, ಯಾರು ಪರ್ಸ್ನಲ್ ಅಸಿಸ್ಟೆಂಟಾಗಿ ಹೋಗ್ತಿದ್ದೆ. ನಾನು ರಕ್ಷಿತ್ ಅವ್ರಿಗೆ ಪರ್ಸ್ನಲ್ ಅಸಿಸ್ಟೆಂಟಾಗಿ ಮಾಡಿದ್ದೀನಿ, ಭಾವನಾ ಅವ್ರಿಗೆ ಪರ್ಸ್ನಲ್ ಅಸಿಸ್ಟೆಂಟಾಗಿ ಹೋಗಿದ್ದೀನಿ, ಅನುಪ್ರಭಾಕರಿಗೆ ಪರ್ಸ್ನಲ್ ಅಸಿಸ್ಟೆಂಟಾಗಿ ಹೋಗಿದ್ದೀನಿ, ಪ್ರಮೀಳಾ ಜೋಶಿ ಅವ್ರಿಗೆ ಹೋಗಿದ್ದೀನಿ. ಹಿಂಗೆ ಸುಮಾ ನಾನು ಹೇಳ್ತಿರೋದು ಈಗ ಹದಿನೇಳು ಹದಿನೆಂಟು ವರ್ಷದ ಹಿಂದೆ ನಾನು ಹೇಳ್ತಾ ಇರೋದು. ಅಂದರೆ ಪರ್ಸ್ನಲ್ ಅಸಿಸ್ಟೆಂಟಾಗಿ ಹೋದರೆ ಮತ್ತೆ ನಾವು ಮೇಕಪ್ ಕಲಿಯೋಕ್ಕಾಗಲ್ಲ ಅಂತ ಗೊತ್ತಾಗಿ ಮತ್ತೆ ಅಲ್ಲಿಂದ ನಾನು ವಾಪಸ್ ಬಂದು ಮತ್ತೆ ಸೀರಿಯಲಿಗೆ ಬಂದು ಮತ್ತೆ ನಾನು ಮೇಕಪ್ ಹಿಂಗೆ ಕಲಿತಾ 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 ಈಗ ಈ ಲೆವೆಲಿಗೆ, ಅಂದರೆ ಈ ಒಂದು ಈ ಲೆವೆಲಿಗೆ ರೀಚ್ ಆಗಿದೆ ಸರ್. ಹಿಂಗೆ ನಮ್ಮ ಜೀವ ಜೀವನ ಸಾಗ್ತಾ ಇದೆ. ಅದೇ ಸರ್, ನಾನು ಮನೆತನ ಅಂತ ಸೀರಿಯಲ್ಗೆ ಅಸಿಸ್ಟೆಂಟ್ ಆಗೋದೆ. ನಮ್ಮ ಸಂಬಳ ಸರ್ ತಿಂಗಳಿಗೆ ಒಂದು ಸಾವಿರ, ಒಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಕನ್ವೆನ್ಸ್ ಅಂತ ಕೊಡೋರು. ಅಂದರೆ ಹೋಗಿ ಬರೋಕ್ಕೆ ಅವಾಗೆಲ್ಲ ಒಂದು ಸ್ವಲ್ಪ ಕಮ್ಮಿ ಇತ್ತು, ಇಪ್ಪತ್ತು ರೂಪಾಯಿ ಕನ್ವೆನ್ಸ್. ನಮ್ಗೆ ಏನೊಂದು ಖುಷಿ ಅಂತಂದರೆ, ನಾವು ಹೋಟ್ಲು ಬಿಟ್ಟರೆ ನೆಕ್ಸ್ಟು ನಮ್ಗೆ ಊಟ ತಿಂಡಿ ಕೊಡ್ತಿದ್ದು ಶೂಟಿಂಗಲ್ಲಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಟಿಫನ್ ಕೊಡೋರು. ಸಾಯಂಕಾಲ ನಮಗೆ ಎಲ್ಲಿ ನೈಟ್ ಇನ್ನು ಊಟಕ್ಕೆ ಕಷ್ಟ ಆಗುತ್ತೋ ಅಂತ ಹೇಳ್ಬಿಟ್ಟು ಆ ಇಪ್ಪತ್ತು ರೂಪಾಯಿ ಉಳಿಸಿ ಬೇರೆ ಏನಕ್ಕೆ ಆಗುತ್ತೆ ಅಂತ ತಿಂಡಿನೇ ತಿಂದ್ಬಿಡ್ತಿದ್ದು ಚೆನ್ನಾಗಿ. ಇರೋ ವಿಷಯ ಹೇಳ್ತಿದ್ದೀನಿ, ಇದನ್ನ ಏನೋ ಏನು ಆ ಥರದ್ದೆಲ್ಲ ಏನಿಲ್ಲ. ಆಮೇಲೆ ಏನಾರು ರಜಾ ಗಿಜಾ ಇದ್ದಾಗ ಬೇಕಾಗುತ್ತಲ್ಲ ಊಟಕ್ಕದು, ಅದಕ್ಕೋಸ್ಕರ ಒಂದು ಸತಿ ನಮ್ಮ ಅಣ್ಣನ ಎಲ್ಪ್ ತಗೊಂಡು ಬಂದಮೇಲೆ ಮತ್ತೆ ಅವ್ರನ್ನೇ ಕೇಳೋದು ಚೆನ್ನಾಗಿರಲ್ಲ. ಅವ್ರ ಜೊತೆಲೇ ಇದ್ದೆ ನಾನು, ಅವ್ರ ರೂಮಲ್ಲೇ ಮಾಡ್ಕೊಂಡಾಗ ಅವ್ರ ಜೊತೆಲೇ ಇದ್ದೆ. ಬಟ್ ಆದರೂ ಸಹಿತ ನಾನು ಒಂಥರ ಆ ಮುಂಚೆಯಿಂದಲೂ ಸ್ವಾವಲಂಬಿ, ಯಾರನ್ನೂ ಕೇಳಬಾರ್ದು, ಒಂಥರ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಇದ್ದಿದ್ದರಿಂದ ಅಲ್ಲಿ ನಮಗೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಡೋರು, ಇಪ್ಪತ್ತು ರೂಪಾಯಿ ಕನ್ವೆನ್ಸ್ ಕೊಡೋರು.
ಯಾವ ಯಾವ ಸೀರಿಯಲ್ಗೆ?
ಮನೆತನ ಮನೆತನ ಮಹಾ ಫಸ್ಟು ನಾನು ಎಂಟನೇ ಮನೆ ಹೊಸ ಮನೆತನ ಅಂತ ನಮ್ಮದು ಹೊಸ ಜೀವನ ಇಲ್ಲಿ ಹೊಸ ಮನೆತನದಿಂದ. ಅದಾದ್ಮೇಲೆ ಮಹಾಯಜ್ಞ ಅಂತ ಮಾಡಿದೆ. ಬಟ್ ಏನು ಅಂತಂದರೆ ಸರ್, ಇವಾಗಿದ್ದಂಗೆ ಅಷ್ಟೊಂದು ಜನ ಇರಲಿಲ್ಲ ಅವಾಗ. ನಾನು ಮೂವತ್ತು ದಿವಸನೂ ಕೆಲಸ ಮಾಡಿದ್ದೀನಿ ಸರ್. ನಾನು ನನ್ನ ರೂಮು ಮಹಾಲಕ್ಷ್ಮಿ ಲೇಔಟಲ್ಲಿ ಇತ್ತು, ನಾನು ಬೆಳಿಗ್ಗೆನೇ ನೋಡಿಲ್ಲ ಅಲ್ಲಿ. ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್, ನಮ್ಮ ಶೂಟಿಂಗ್ದು ಏನು ಕೆಲಸ ಇದೆ, ನಾವು ಬೆಳಿಗ್ಗೆ ಐದು ಗಂಟೆಗೆ ಎದ್ದರೆ ಮಲಗೋದು ಹನ್ನೊಂದು ಗಂಟೆ ಆಗ್ಬೋದು, ಒಂದು ಗಂಟೆ ಆಗ್ಬೋದು. ಲೇಟ್ ಕಿಟ್ ಶೂಟಿಂಗ್ ಇದ್ದರೆ ಅದೆಲ್ಲ ಕೇಳಂಗಿಲ್ಲ. ಇದು ಸರ್, ಇದನ್ನೆಲ್ಲ ನೀವು ತಡ್ಕೊಂಡು ಮಾಡ್ತೀರಾ ಅಂದ್ರೆ ಮಾತ್ರ ಶೂಟಿಂಗು. ಶೂಟಿಂಗು ಅದು ನೋಡೋಕ್ಕೆ ಬಣ್ಣ ಇನ್ನ ಸುಲಭ ಹ್ಞೂ ಅಲ್ಲ ಸರ್. ಇಲ್ಲಿ ಒಳಗೆ ಅದರ ಅದರ ಹಿಂದೆ ತುಂಬ ಜನನ ಕೆಲಸಗಳು ತುಂಬಾ ಇರುತ್ತೆ. ಹಿಂಗಾಗಿ ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೊರಟ್ರೆ ಸರ್, ಮತ್ತೆ ನಾವು ಬರ್ತಿದ್ದೆ ಹತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಬಸ್ ಹಿಡಿದು ಬರೋದ್ರೊಳಗೆ ನಮ್ಮ ರೂಮ್ ಹತ್ರ ಅಷ್ಟೊತ್ತಾಗೋದು. ಬಟ್ ನಮ್ಗೇನು ಅಂತಂದ್ರೆ ನಮ್ಗೇನೋ ಒಂದು ಕಲಿಬೇಕು, ಏನೋ ಒಂದು ಮಾಡಬೇಕು. ಸೀರಿಯಲ್ಗಳಲ್ಲೆಲ್ಲ ಏನಾಗುತ್ತೆ ಸರ್, ಆರ್ಟಿಸ್ಟ್ಗಳಿಗೆಲ್ಲ ಡ್ರಾಪ್ ಇರುತ್ತೆ.
ನಮ್ಗಳಿಗೆಲ್ಲ makeupartist ಇದ್ರೆ ಅವ್ರು ಕರ್ಕೊಂಬರ್ತಾರೆ. ನಾನು ಅಷ್ಟೇ, ಈಗ makeupartist ನಮ್ಮ ಹುಡುಗನ ಕರ್ಕೊಂಬರ್ತೀನಿ. ಇಲ್ಲ ಅಂದ್ರೆ ಯಾರ್ದಾರು ಗಾಡಿ, ನಾವು ಎಷ್ಟು ಕಾ ಅಂದರೆ ಸರ್ ನಾವು ನಿಂತ್ಕೊಂಡು ರೋಡಲ್ಲಿ ಎಷ್ಟು ಗಾಡಿಗೆ ಅಡ್ಡ ಹಾಕಿದೇವೋ ಗೊತ್ತಿಲ್ಲ. ಅಂದರೆ ನಮ್ದು ಹೆಂಗೆ ಅಂತಂದ್ರೆ ಬಸ್ ಕತ್ತಿ ದುಡ್ಡು ಕೊಡಬೇಕಲ್ಲ, ಯಾವ್ದಾರು ಗಾಡಿ ಆದರೆ ಹೋಗ್ಬೋದಲ್ಲ ಅಂತ. ಬಟ್ ಅವಾಗೆಲ್ಲ ಇವಾಗಲೇ ಥರ ಏನು ಅಷ್ಟೊಂದೇನು ಇರಲಿಲ್ಲ, ಯಾರಿಗಾರು ಗಾಡಿ ಕೈ ಹಾಕಿ ನಿಲ್ಲಿಸ್ಬಿಡೋರು. ಅದ್ಕೊಂಬಿಟ್ಟು ಒಂದಷ್ಟು ದೂರ ಹೋಗೋದು, ಮತ್ತೆ ಆ ಗಾಡಿ ಇಳಿದು ಮತ್ತೆ ಅಂದರೆ ನಾವೊಂದು ಒಂದು ಆರೂವರೆ ಅಷ್ಟೊತ್ತಿಗೆ ಒಂದು ಎಲ್ಲೋ ಒಂದು ಆಫೀಸ್ ತಲುಪಬೇಕು ಅಂತಂದರೆ ನಾವು ಬೆಳಿಗ್ಗೆ ಎದ್ದು ಆರೂವರೆಗೆ ಅಲ್ಲಿ ಇರ್ತಿದ್ದು ಸರ್. ಒಂದು ಹಸುವು, ಇನ್ನೊಂದು ಏನಾರು ಮಾಡಬೇಕು ಅನ್ನೋ ಒಂದು ಹಠ, ಒಂದು ಇನ್ನೊಂದು ಜೀವನ, ಎಲ್ಲ ಮದುವೆ ಸೇರ್ಕೊಂಡಿರೋದ್ರಿಂದ ನಾವು ಅದಕ್ಕೆ ತುಂಬ ಅಂತ ಅಂದರೆ ಕಷ್ಟ. ಹ್ಞೂ ಸರ್, ಲೇಟ್ ಲೇಟ್ ಆಗೋದು. ಲೇಟ್ ಆದಾಗ ಒಂದೊಂದು ಸತಿ ನಮ್ಮ ಮೇಕಪ್ ಡ್ರಾಪ್ ಮಾಡೋರು, ಇಲ್ಲ ಅಂದರೆ ಬಸ್ಗಳು ಎಲ್ಲಿವರೆಗೂ ಸಿಗುತ್ತೋ ಅಲ್ಲಿವರೆಗೂ ಬಂದ್ಬಿಡ್ತಿದ್ವು. ಅಕಸ್ಮಾತ್ ಇವರು ಮೇಕಪ್ ಅವ್ರು ಇಲ್ಲ ಅಂತಂದಾಗ ನಮಗೆ ಎಲ್ಲಿ ಶೂಟಿಂಗ್ ಮಾಡ್ತಿದ್ವೋ ಅಲ್ಲೇ ಕೇಳ್ಕೊಂಬಿಟ್ಟು ಅಲ್ಲೇ ಮಲಗ್ತಿದ್ವು. ಒಂದು ಸತಿ ಅದು ಅದು ಎಕ್ಸ್ಪೀರಿಯನ್ಸ್ ಆಗೋಯ್ತು. ಅದೇ ಸಂಜೀವಿನಿ ಅಂತ ಸೀರಿಯಲ್ಲು ಇಲ್ಲಿ ಹೆಬ್ಬಾಳ ಹತ್ರ. ಅವಾಗೆಲ್ಲ ಇನ್ನೂ ನಾನು ಹೇಳ್ತಿರೋದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲಿ ಇನ್ನು ಹೆಂಗಿತ್ತು ಸರ್ ಅವಾಗೆಲ್ಲ, ಇನ್ನೂ ಹೊಸದೆಲ್ಲ ಅಂದ್ರೆ ಮಾಡ್ತಿದ್ದೆ ಅಂತ ಕೆಲಸ ಮಾಡ್ತಿದ್ದೆ ಅಂತಲೇ ಅವ್ನು ಫ್ರೀ ಅವ್ನಿಗೆ ಅಲ್ಲಿ ಹಾಕ್ಬಿಟ್ರಪ್ಪ, ಅವ್ನು ಅಲ್ಲಿ ಹೋಗ್ತಾ ಇರಲಿ, ಅವನು ಇದು ಮಾಡೋ ಅವ್ನಿಗೆ ಫ್ರೀ ಕೊಡಬೇಡಿ, ಅವ್ನು ಮಾಡ್ತಾನೆ ಚೆನ್ನಾಗಿ ಅಂತ ಅವಾಗಲೇ ಹೇಳ್ತಿದ್ರು. ಅದ್ಭುತ ಏನಿಲ್ಲ ಸರ್ ಇಲ್ಲಿ, ಯಾರೇನು ಅದ್ಭುತ ಇಲ್ಲ ಇಲ್ಲಿ. ಏನು ಜೀವನಕ್ಕೊಂದು ನಾವು ಒಂದು ಕೆಲಸ ಕಲ್ತಿದ್ದೀವಿ ಅಷ್ಟೇ. ಅದನ್ನ ಅದ್ಭುತ ಅಂತ ಅನ್ಕೊಂಡ್ರೆ ಅದನ್ನ ನಾವು ದಡ್ಡರಾಗ್ತೀವಿ. ನಮ್ಕಿನ ಮೇಲೆ ಅದಕ್ಕಿನ ಮೇಲೆ ಎಲ್ಲ ಇದ್ದೇ. ಇದ್ರ ಜೊತೆ ಏನಾಯ್ತು ಸರ್, ಇವಾಗ ತುಂಬಾ ಜನ ಮೇಕಪ್ಪರ್ ಆಗೋವು. ಅಂದ್ರೆ ಏನಾಗಿದೆ ಸರ್, ಇವಾಗ ತುಂಬಾ ಕಾಂಪಿಟೇಷನ್ ಆಗಿದೆ. ಇವಾಗ ರೋಡ್ ರೋಡ್ಗೂ ಒಂದೊಂದು ಸ್ಟುಡಿಯೋ, ಒಂದೊಂದು ಏನಾಗಿದೆ ಈಗ ಮೇಕಪ್ ಕಲಿಸ್ಕೊಡೋರು ಅಕಾಡೆಮಿಗಳು. ಅವಾಗ ಏನಿರ್ಲಿಲ್ಲ. ಏನಪ್ಪ ನೀವು ಚೆನ್ನಾಗಿ ಮೇಕಪ್ ಮಾಡ್ತೀರಾ, ನೀವು ಬಂದು ಎಲ್ಲ ಸಿನಿಮಾಗೆ ಬರ್ಬೇಕಲ್ವೇನ್ರೋ ಅಂದ್ರು. ಹೆಂಗ್ ಸರ್ ನಮಗೆ ಗೊತ್ತಿಲ್ಲ ಅಂತಂದಿದ್ಕೆ.